ಮಲ್ಕರಿ ನಮಸ್ಕಾರ ಅನ್ನಾರ. ವಿಷಯ ಏನಪ್ಪ ಅಂದ್ರೆ, ಅನ್ನಾರ ಇಲ್ಲಿ ನೋಡ್ರಿ, ಮರಿ ಗಡ್ಯಾಗ ಪಿಂಡ್ ಬರ್ಬೇಕಾರೆ ಏನು ಮಾಡ್ಬೇಕಂತ ಕೇಳ್ತೀರ ನೀವು ಅನ್ನಾರ. ಇದು ವಿಡಿಯೋ ಭಾಳ ಮಾಹಿತಿ ಐತ್ರಿ. ಯಾಕಂದ್ರೆ ಗಡ್ಯಾಗ ಮರಿ ಪಿಂಡ್ ಬರ್ಬೇಕಾರೆ ನೀವು ಗಡ್ಡಿ ಕೀಳುತ್ತ ಮುಂದಾನ, ಅಂದ್ರೆ ಈಗ ಒಂದೇ ಸಲ ಗಡ್ಡಿ ಕೀಳುತ್ತ ಮುಂದೆ ಪಿಂಡ್ ಮಾಡಿ ಕೇಳ್ಬೇಕ ನೀವು ಅದನ್ನ. ಅಂದ್ರೆ ಪಿಂಡ್ ಅಂದ್ರೆ ರೀ ಒಂದು ನಾಲ್ಕು ಬಟ್ ಬರ್ಬೇಕು ರೀ. ಅದು ನಾಲ್ಕು ಬಟ್ ಬಂದ ಕೇಳ್ಬೇಕು ನೋಡ್ರಿ. ಜಸ್ಟ್ ಎರಡಲ್ರದ ಯಾವ ಥರ ಗಡ್ಡಿ ಐತೆ ಅನ್ನೋದು ನೋಡ್ಬೋದು ನೀವು. ನೋಡ್ರಿ, ಯಾವ ಥರ ಗಡ್ಡಿ ಐತೆ ಅನ್ನೋದ ನೋಡ್ರಿ. ಯಾವ ಥರ ಗಡ್ಡಿ ಐತೆ ಅಂದ್ರೆ ಫುಲ್ ಪಿಂಡ್ ಐತ್ರಿ ಅದು. ವರ್ಷದ ಗಡ್ಡಿ, ಬಲರಾಮನ ಗಡ್ಡಿ ಐತೆ, ಆ ಥರ ಪಿಂಡ್ ಐತ್ರಿ ಅನ್ನೋದ. ಸೇಮ್ ಐತ್ರಿ ಅಣ್ಣ. ನೋಡ್ಬೋದು ನೀವು ಯಾವ ಥರ ಗಡ್ಡಿ ಐತೆ ಅನ್ನೋದ. ಈ ಥರ ಐತೆ ನೋಡ್ರಿ. ಜಸ್ಟ್ ಎಡಲ್ರಿ ಅದ. ಉದ್ದ ಕಟ್ ಕಡಿಮೆ ಆಗತ್ರಿ, ಅಂದ್ರೆ ಸ್ವಲ್ಪ ದೌಡ ಹಲ್ಗೋತ್ರಿ, ಮ್ಯಾಗ ಮ್ಯಾಗ ಕಟ್ಟ ಅಂತೀರಿ. ನೋಡ್ಬೋದು ನೀವು. ಏನ ಎರಡನೇ ಸಲ ಗಡ್ಡಿ ಕೀಳತ್ ಮುಂದೆ ಸ್ವಲ್ಪ ಅವು ಅದ್ರ ಸುತ್ತರಿ ಕೂದಲ ಕಟ್ ಮಾಡಿ, ಕೊಬ್ಬರಿ ಎಣ್ಣೆ ಬಿಟ್ಟ ಅವನ್ನೆಲ್ಲ ಆ ಥರ ಮಾಡಿ ಮಾಡಿ ಕೇಳ್ಬೇಕೇನ ಅಂತ. ಆ ಥರ ಮಾಡಿ ಮಾಡಿ ಕೇಳಾಕತ್ರಿ ಅಂದ್ರೆ ಗಡ್ಡೆ ಪಿಂಡ್ ಬರೋದೈತೆ ಅದ. ನೋಡ್ರಿ ನೀವು ಯಾವ ಥರ ಗಡ್ಡೆ ಪಿಂಡ್ ಬಂದೈತ್ರಿ. ನೋಡ್ಬೋದು ಇವನ್ನ. ಮರಿ ಯಾವ ಥರ ಗಡ್ಡಿ ಐತಿ ನೋಡಿ. ಏನ್ರಿ ನಾಲ್ಕಲ್ಗೆ ನೋಡ್ದ ಇದು ಕೂಡತ್ ನೋಡ್ರಿ. ಅಂದ್ರೆ ಇದು ತುರ್ಬ ಇದು ಹರಿತೈತ್ರಿ ಅನ್ನೋದ. ತುರ್ಬ ಅಂದ್ರೆ ನರ ರೀ, ನರ ರೀ, ತುರ್ಬ ಅಲ್ರಿ, ಸಾರಿ, ನರ ನೋಡ್ರಿ. ನೋಡ್ಬೋದು ನೀವು, ನರ ರೀ ಕಟ್ ಆಕತ್ರಿ. ನಾಲ್ಕಲ್ಗೆ ನೋಡಿದ್ರಿ ನೋಡ್ಬೋದು ನೀವೇನ ಯಾವ ಥರ ಐತೆ ಅನ್ನೋದ ನೋಡ್ಬೋದು ನೀವೇನ. ಇದು ಗಡ್ಯಾಗ ಪಿಂಡ್ ಬರ್ಬೇಕಾರೆ ಈ ಥರ ಮಾಡ್ಬೇಕು ನೋಡ್ರಿ. ಏನ ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತೇನೆ, ಅಂದ್ರೆ ಗಡ್ಯಾಗ ಪಿಂಡ್ ಬಂದ್ಕುನ ಅದನ್ನು ಸುತ್ತರಿಗೆ ಕೂದಲ ಯಾವ ಥರ ಕಟ್ ಮಾಡ್ತಾರೋ ಅನ್ನೋದು ವಿಡಿಯೋ ಮಾಡಿ ಹಾಕ್ತೇನೆ. ಇದೇ ಐಡಿಯಾಗನ ಹಾಕ್ತ ನೋಡ್ರಿ ಇನ್ಸ್ಟಾಗ್ರಾಮ್ದಾಗ ರೀ, ಮುಂದಿನ ವಿಡಿಯೋದಾಗ ರೀ. ಮತ್ತು ನೀವು ಅಂದ್ರೆ ಕೋಡ್ ಯಾವ ಥರ ಕೇಳ್ಬೇಕು ಅನ್ನೋದು ಮಾಹಿತಿ ಬೇಕಾರೆ ಇದೇ ಐಡಿಯಾಗ ಐತೆ ನೋಡ್ರಿ, ನಮ್ಮ ಐಡಿಯಾಗ ರೀ. ನೋಡ್ಬೋದು ನೀವು ಯಾವ ಥರ ಗಡ್ಯಾಗ ಪಿಂಡ್ ಬಂದ್ರೆ ಕೋಡ್ ಕೇಳ್ಬೇಕು ಅನ್ನೋದು ವಿಡಿಯೋ ಮಾಡಿದೇನೆ ರೀ. ನೋಡ್ಬೋದು ನೀವು. ನೋಡ್ರಿ ಯಾವ ಥರ ಐತೆ ಗಡ್ಯಾಗ ರೀ. ಇದು ನಮ್ಮ ಗೆಳೆಯ ಸೈಕಲ್ ಕ್ರಿಯಾ ನೋಡ್ರಿ. ನೋಡ್ಬೋದು ನೀವು ಗಡ್ಯಾಗ ಯಾವ ಥರ ಐತ್ರಿ. ಈ ಥರ ಐತೆ ನೋಡ್ರಿ. ನಾಲ್ಕಲ್ಲಿ ನೋಡ್ದ ಇದು ಆಕೈತ್ರಿ, ನರ ಕಟ್ಟಕತ್ತಿರದ ನೋಡ್ಬೋದು ನೀವು.